ಇಂದು ವಿಜಯದಶಮಿ ಅಲ್ಲೇ ಇಂದೆಲ್ಲ ನೋಡಬೇಕು. ಆ ದೃಷ್ಟಿಕೋನ ಎಷ್ಟು ಸುಂದರ ಅದು.
ಜ್ಞಾನವೇ ತನ್ನುಸಿರಾಗಿಹುದು, ಉಸುರಲು ಪಾವನವಾಗುವುದು.
ಬಾಯಾರಿ ಬಳಲಬಾ ಬಳಲಬಾರದು ಅಂತ ನಮಗೆ ಇಚ್ಛೆ ಇದ್ರೆ ಮನಸ್ಸ ಅಲ್ಲಿ ನೀರು ಬರಬೇಕು ಅಂತ ಇಚ್ಛೆ ಇದ್ರೆ ಏನು ಮಾಡಬೇಕು ಅಂದ್ರೆ ಒಂದು ಎಲೆ ಸಹಿತ ಬಂಗಾರ ಅಂತ ನೋಡಬೇಕು.
ಜ್ಞಾನವೇ ತನ್ನುಸಿರಾಗಿಹುದು, ಉಸುರಲು ಪಾವನವಾಗುವುದು.
ಕೆಲಸಕ್ಕೆ ಬರದ ಎಲೆಯನ್ನ ಈ ದಿವಸ ನಾವು ಬಂಗಾರ ಅಂತ ಭಾವಿಸಬೇಕು.
ಸೇವೆಯೇ ಸಾಧನೆ ಆಗಿಹುದು, ಗುರು ಕರುಣೆಯೇ ಧನ್ಯನ ಮಾಡುವುದು.
ಯಾಕೆ ಎಲೆ ಇಲ್ಲ ಅಂದ್ರೆ ಜೀವನ ಇಲ್ಲ. ಬಂಗಾರ ಇಲ್ಲದೆ ಇದ್ರೆ ಬದುಕ್ತೇವೆ, ಆದರೆ ಎಲೆ ಇಲ್ಲದೆ ಇದ್ರೆ ಬದುಕುವುದಿಲ್ಲ, ಜಗತ್ತೇ ಬದುಕುವುದಿಲ್ಲ. ಎಲ್ಲ ತಯಾರ ಮಾಡೋದು ಎಲಿ, ಗಿಡಕ್ಕೆ ಅನ್ನ ಕೊಡೋದು, ಹೂವಿಗೆ ಸೊಗ ಸುಗಂಧ ತುಂಬೋದು, ಹಣ್ಣಿನಲ್ಲಿ ರಸ ತುಂಬೋದು, ಎಲ್ಲ ಮಾಡೋದು ಎಲಿ. ಎಂಥ ಎಲಿ ಅಂದ್ರೆ ಜಗತ್ತಿನಲ್ಲಿ ಬಂಗಾರ ಇದ್ದಂಗೆ. ಆ ದೃಷ್ಟಿಕೋನ ತರೋದಕ್ಕಾಗಿ ಭಾರತೀಯ ಋಷಿಗಳು ಇದೊಂದು ಮಾಡಿದರು.
ಬಳಸದೇ ಇದ್ದರೆ ಬದುಕು ಬಡವಾಗ್ತದೆ.
ಬಂಗಾರ ಅಂತ ನೋಡಿ ಅಂತ. ಯಾರೂ ಬಂಗಾರ ಕೊಡುದಿಲ್ಲ,
ಹಾಗೆ ಜ್ಞಾನ ಇತ್ತು ಜ್ಞಾನವನ್ನು ಬಳಸು, ಅನುಭವ ಇತ್ತು ಅನುಭವವನ್ನು ಬಳಸು, ಒಳ್ಳೆಯ
ಎಲಿನೇ ಕೊಟ್ರದು ಬಂಗಾರ. ಎಲಿಯನ್ನೇ ಕೊಟ್ಟರು ಸಹಿತ ಬಂಗಾರ ಅಂತ ಅದನ್ನು
ಹಂಗಾಗಿ
ಸುಂದರ
ನೋಡ್ತಾ ಇರುವ
ಈಗ ನಾವು
ಮಾತುಗಳಿತ್ತು ಮಾತುಗಳನ್ನು
ದೃಷ್ಟಿಕೋನದಲ್ಲ,
ನೋಡೋದು, ನಮ್ಮ
ಬಳಸು,
ಅದು ಮನಸ್ಸಿಗೆ ಸಂತೋಷ
ಸಮೀಪ ನೋಡೋದು, ಇದ ನೆಲದಾಗ
ಕೆಲಸ ಮಾಡಕ್ಕೆ ಬರ್ತಿತ್ತು ಅಂದ್ರೆ
ಕೊಡ್ತದೆ.
ನೆಲದ ಮರೆಯ ನಿಧಾನ,
ಶಕ್ತಿಯನ್ನು ಬಳಸು.
ಅವಾಗ ಬಾವಿ
ಇದ
ಬಳಸ್ತಾ ಇರು
ತೆಗೆದ
ನೆಲದಾಗ
ಬಳಸ್ತಾ
ಬಾವ್ಯಾಗ ನೀರು
ಸಂಪತ್ತ ತುಂಬ್ಯದ.
ಇತ್ತಂದ್ರೆ ನಿನಗೆ ಹರಿತಾ
ಬರಕ್ ಶುರುವಾಗ್ತವ.
ನೆಲದ ಸಂಪತ್ತಿನಷ್ಟು ಸಂಪತ್ತ ಎದರಾಗೂ
ಇರ್ತದೆ, ಮಂದಾಗಬಾರದು.
ಅದೇನು ಬಾಯಾರಿಕೆ ಆಗ್ಯದಲ್ಲ, ಅದು ತೃಪ್ತಿಯಾಗ್ತದೆ.
ಇರೋದಿಲ್ಲ. ನೆಲ ನಿರಂತರವಾಗಿ ಫಲ ಕೊಡ್ತದೆ, ಆದರೆ ಯಾವ ಸಂಪತ್ತು ನಿರಂತರವಾಗಿ ಫಲ ಕೊಡೋದಿಲ್ಲ.
ಅದಕ್ಕೆ ನಿಮ್ಮ ವಿಜಯದಶಮಿ ಎಂದ ಎಲೆ ನೋಡಿ ಎಷ್ಟು ಆನಂದ ಪಡಬೇಕು, ನಾನು ಭಾರೀ ಸಿರಿವಂತ.
ಒಂದು ಟನ್ ಗೋಲ್ಡ್, ಒಂದು ಟನ್ ಬಂಗಾರ ನೀವು ಎಷ್ಟು ವರ್ಷ ಇಟ್ಟರು ಒಂದ ಟನ್ ಇರ್ತದೆ.
ಉಳಿದ ಹಬ್ಬ ಏನ್ ಯಾಕಿರೋಲ್ದ ಯಾಕೆ? ಇದೊಂದು ಬಹಳ ದೃಷ್ಟಿಕೋನ, ಹೊಸ ದೃಷ್ಟಿಕೋನವನ್ನು ತುಂಬೋದು. ನಾವು ಯಾರೂ ಬಡವರಲ್ಲ, ನಾವು ಯಾರೂ ಬಡವರಲ್ಲ. ಯಾಕೆ? ನಮ್ಮ ಸುತ್ತ ಹಸಿರ ಹಸಿರ, ಈ ಹಸಿರೇ ನಮ್ಮ ಸಂಪದ. ಅಂಥ ದೃಷ್ಟಿಕೋನ ಬಂತು ಅಂದ್ರೆ ಎಲ್ಲರೂ ಶ್ರೀಮಂತರು. ಇದು ನಿಸರ್ಗದ ಹಬ್ಬ. ಇದು ನಿಸರ್ಗದಲ್ಲಿಯೇ ಏನು ಕಾಣೋದು? ಸಂಪತ್ತನ್ನ ಕಾಣೋದು, ಸುವರ್ಣವನ್ನ ಕಾಣೋದು. ಅಂಥದ್ದು ಒಂದು ಸುಮ್ಮನೆ ಸಣ್ಣ ಗಿಡ ನಿಮ್ಮ ಹಿತ್ತಲಾಗಿತ್ತು ಅಂದ್ರೆ ನೀವು ಸಿರಿವಂತರು. ಸಣ್ಣ ಗಿಡ, ಒಂದು ಪಪೈ ಗಿಡ ಸುಮ್ಮನೆ ಒಂದು ವರ್ಷಕ್ಕೆ ಎಷ್ಟು ಚಂದ ಕಾಯಿಗಳನ್ನ ಬಿಡ್ತದೆ, ಅದೇ ಶ್ರೀಮಂತಿಕೆ, ಅದು ಸಂಪತ್. ಅಂಥ ಸಂಪತ್ತನ್ನ ಪ್ರತಿಯೊಬ್ಬ ಅನುಭವಿಸಬೇಕು, ಪರಸ್ಪರಿಗೆ ಕೊಡಬೇಕದನ್ನು. ಅಂಥದೊಂದು ಸುಂದರ ಹಬ್ಬ ಇದು. ಎಲ್ಲರನ್ನ ಶ್ರೀಮಂತ ಮಾಡುವ ಹಬ್ಬ ಇದು. ಪ್ರತಿಯೊಬ್ಬರು ಇನ್ನೊಬ್ಬರಿಗೆ ಕೊಡ್ತಾ ಹೋಗ್ತೇವೆ, ಅದು ಶ್ರೀಮಂತ ಮಾಡೋದು. ನೀನು ಶ್ರೀಮಂತ ಆಗುವಂತ ಇವ ಕೊಡೋದು, ನೀವು ಶ್ರೀಮಂತ ಆಗ್ರಿ ಅಂತ ಅವ ಕೊಡೋದು. ಪರಸ್ಪರಂ ಭಾವಯಂತಹ ಶ್ರೇಯ ಪರಮವಾಪ್ಸ್ಯಥ.
ಅವಾಗಿದು ವಿಜಯದಶಮಿ. ನೀನೂ ಶ್ರೀಮಂತ, ನಾನೂ ಶ್ರೀಮಂತ, ನಾವಿಬ್ಬರೂ ಶ್ರೀಮಂತರು. ಈ ಭಾವ ತುಂಬೋದಕ್ಕಾಗಿ ಇದೊಂದಿಷ್ಟು ಹಬ್ಬ ಇದು. ಎಂದು ಹೋಗಿ ಕೊಡ್ರಿ, ಎಲ್ಲರಿಗೂ ಒಳ್ಳೆಯದನ್ನ ಬಯಸೋ ಬಯಸೋದು. ಯಾರು ನಮ್ಗೂಡ ಜಗಳ ಮಾಡ್ತಾರಲ್ಲ, ಮಾಡಿರ್ತಾರೆ ಇಲ್ಲಿ ತಕ ಒಂದು ವರ್ಷದಾಗ, ಅವ್ರ ಮುಖ ನಾವು ನೋಡಿರದೆ ಇದ್ದರೂ ಚಿಂತಿಲ್ಲ. ಮೊಟ್ಟ ಮೊದಲು ಹೋಗಿ ಇದು ಬಂಗಾರ ಕೊಟ್ಟು ನೀವು ಶ್ರೀಮಂತರು, ಬಂಗಾರ ಆಗ್ರಿ ಅಂತ ಕೊಟ್ಟು ಬಿಡೋದು. ಅದು ದೊಡ್ಡ ಗುಣ, ಅದು ಭಾವ ಬಂಗಾರ. ಭಾವನೆ ಹೇಗಿರಬೇಕಂದ್ರೆ ಎಲ್ಲರೂ ನಮ್ಮವರು ಅಂಥ ಸುಂದರ ಭಾವ ಬೆಳೆಸೋದಕ್ಕಾಗಿ, ನಿಸರ್ಗದ ಪ್ರೇಮವನ್ನು ಬೆಳೆಸೋದಕ್ಕಾಗಿ, ಅಷ್ಟೇ ಅಲ್ಲ ಎಲೆ ಎಲೆಗಳ ಮಧ್ಯ ಸಂಪತ್ತನ್ನು ಕಾಣೋದಕ್ಕಾಗಿ ಇದೊಂದಿಷ್ಟು ಹಬ್ಬ. ಅದನ್ನು ತಾವೆಲ್ಲ ಇಂದ ಆಚರಿಸ್ತೀರಿ. ನಿಮ್ಮ ಹಬ್ಬ ಬಹಳ ಚೆನ್ನಾಗಿ ಆಗಲಿ ಅಂತ ಹಾರೈಸಿ ತಮಗೆಲ್ಲ ನಮಸ್ಕಾರ.